ಸೊ ರಾಣಿ ಜೈಲಿಗೆ ಹೋಗಿ ಮರ್ಡ್ರ್ ಮಾಡಿ ಜೈಲಿಗೆ ಹೋಗ್ತಾನ, ಅಥವಾ ಜೈಲಿಂದ ಬಂದು ಮರ್ಡ್ರ್ ಮಾಡ್ತಾನ, ಅಥವಾ ಮರ್ಡ್ರಿಂದ ದೂರ ಇರ್ತಾನ?
September 12th.
ನೀವು ಒಂದೊಂದು ಸ್ಟೋರಿ ಫೌಂಡೇಶನ್ಗೆ ಏನೇನು ಬೇಕು ಅದೆಲ್ಲ ಪ್ರಶ್ನೆ ಇಲ್ಲೇ ಕೇಳಿದಾಗ, ಅದಕ್ಕೆಲ್ಲ ನಾವು ಇಲ್ಲಿ ಉತ್ತರ ಕೊಟ್ಟಾಗ ಪಾಪ ಜನ ಯಾಕೆ ಬರ್ಬೇಕು ಥಿಯೇಟ್ರಿಗೆ ಹೇಳಿ? ಇಲ್ಲ, ಆಬ್ವಿಯಸ್ಲಿ ಒಂದಷ್ಟು ಅನ್ಈವನ್ ಇನ್ಸಿಡೆಂಟ್ ನಡೆಯುತ್ತೆ. ಆ್ಯಂಡ್ ರಾನಿನ ಹೀರೋ ಥರ ಆಬ್ವಿಯಸ್ಲಿ ಪ್ರೊಜೆಕ್ಷನ್ ಇದೆ, but he's a victim of society, circumstances. ಆ ಸರ್ಕಮ್ಸ್ಟಾನ್ಸಸ್ ಏನು ಅಂತ ಅದೇ ಒಂದು ಸಿನಿಮಾದು ಮುಖ್ಯ ಥ್ರೆಡ್ ಆಗಿದೆ ಸಿನಿಮಾದಲ್ಲಿ. ಆ ಸರ್ಕಮ್ಸ್ಟಾನ್ಸಸ್ಸಿಂದ ಈ ಒಂದು ಪೊಸಿಷನಿಗೆ ಬಂದಾದಮೇಲೆ how he carry it further ಅನ್ನೋದು is the rest of the story.
So ಅಂದರೆ ಇದು ಸತ್ಯ ಚರಿತ್ರೆನಾ ಅಥವಾ ರಕ್ತ ಚರಿತ್ರೆನಾ?
ರಕ್ತ ಚರಿತ್ರೆ.
ಎರಡೂ ಕೂಡ.
ಎರಡೂನಾ? ಆ ರಕ್ತ ಚರಿತ್ರೆ ಹೇಗಿತ್ತು ಅಪೂರ್ವ ಅವರೇ?
ರಕ್ತ ಚರಿತ್ರೆ.
ಹಾಂ, ಯಾಕಂದ್ರೆ ಅವರಿಗೆ ನೀವು ಬುದ್ಧಿ ಹೇಳಕ್ ಹೋಗ್ತೀರಾ, ಸ್ವಲ್ಪ ಅವ್ರನ್ನ ಮೀಟ್ ಮಾಡ್ತೀರಾ. ನಂಗೆ ಗೊತ್ತಿಲ್ಲಪ್ಪ, ನಾನು ಕತೆ ಬರ್ದಿಲ್ಲ, ಟ್ರೈಲರ್ ನೋಡಿದಷ್ಟೇ.
ಹಾಂ, ಅದರಲ್ಲೇ ಅಷ್ಟೊಂದು ಗೊತ್ತಾಗಿದೆ. ಸಿನಿಮಾ ನೋಡಿದ್ಮೇಲೆ ಇನ್ನು ಹೆಂಗಿದೆ ಅವ್ರ ರಿಯಾಕ್ಷನ್ನು ತುಂಬ ಚೆನ್ನಾಗಿತ್ತು. ಆ ರಕ್ತ ಚರಿತ್ರೆಯಲ್ಲಿ ನಾನು ಹೇಗೆ ಅಂದರೆ ಜಸ್ಟ್ ವಾಚ್ ಮಾಡೋದು, ನೋಡೋದು. ಅಂದರೆ ಇದೊಂಥರ ಡಿಫ್ರೆಂಟ್ ಪೊಲೀಸ್ ಆಫೀಸರ್ ಸ್ಟೋರಿ ಆಯಿತಾ. ಅಂದರೆ ಅವಳ ಥಾಟ್, ಅವಳ ಯೋಚನೆ, ಅವಳು ಯಾಕೆ ಇದನ್ನು ಮಾಡ್ತಾ ಇದ್ದಾಳೆ, ಏನಕ್ಕೆ ಅಲ್ಲೇನೋ ನಡೀತಾ ಇದೆ, ಆದರೆ ಇವಳು ಯಾಕೆ ಇಷ್ಟು ಸೈಲೆಂಟ್ ಆಗಿದ್ದಾಳೆ, ಅದನ್ನ ಯಾಕೆ ಮಾಡೋಕ್ಕೆ ಬಿಡ್ತಾ ಇದ್ದಾಳೆ, ಇವಳು ಏನು ಮಾಡ್ತಾ ಇದ್ದಾಳೆ ಇಲ್ಲಿ, ಇವಳು ಇಲ್ಲಿಗೆ ಯಾಕೆ ಬಂದ್ಲು, ಈ ಥರದ್ದೆಲ್ಲ ಉಟ್ಕೊಂಡ್ಬಿಡುತ್ತೆ ನೋಡೋರಿಗೆ. ಎಂಡ್ವರೆಗೂ ನಿಮಗೆ ಗೊತ್ತೇ ಆಗೋದಿಲ್ಲ. ಕ್ಲೈಮ್ಯಾಕ್ಸ್ವರೆಗೂ ಓಕೆ ಇವಳು ಮಾಡಿದ್ದು ಈ ಒಂದು ಪಾಯಿಂಟ್ಗೋಸ್ಕರ ಈ ಥರ ಗೊತ್ತಾಗುತ್ತೆ. ಕ್ಲೈಮ್ಯಾಕ್ಸಲ್ಲಿನೇ ಅಂದರೆ ಆ ಟ್ವಿಸ್ಟು ಗೊತ್ತಾಗೋದೇ ಅಲ್ಲಿ. ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಕ್ಲೈಮ್ಯಾಕ್ಸ್ ಅಂತೂ ಸಖತ್ ಅಲ್ಟಿಮೇಟಾಗಿ ಬಂದಿದೆ.
ಅಂದ್ರೆ ಈ ಸಿನಿಮಾಕ್ಕೆ ಮೌನನೇ ವೆಪನ್ನ?
ಸಿಂಪಲ್ ಆಗಿ ಹೇಳುವಂದ್ರೆ ರಾನಿ ಕ್ಲೈಮ್ಯಾಕ್ಸ್ ಕೊಡೋದೇ ಇವರು.
ಹೌದಾ? ಸೊ ಅಂದ್ರೆ ಸಿಕ್ಕಾಪಟ್ಟೆ ಟ್ವಿಸ್ಟ್ ಇರುತ್ತೆ.
ತುಂಬ ಟ್ವಿಸ್ಟ್ ಇದೆ. ಎಲ್ಲ ಆರ್ಟಿಸ್ಟ್ಗಳಲ್ಲೂ ನೋಡಬೇಕು ಅಂದರೆ ಎಲ್ಲ ಟ್ವಿಸ್ಟ್ಗಳು, ಎಲ್ಲರಿಗೂ ಏನೋ ಒಂದು ಅಂದರೆ ಇಲ್ಲೇನೋ ಬೇಕು ಅಂತ ತುರ್ಕಿಲ್ಲ, ಏನೋ ಒಂದು ಕ್ಯಾರೆಕ್ಟ್ರು ಏನೋ ಒಂದು ಆಗುತ್ತೆ ಅಂತ ಮಾಡಿಲ್ಲ. ಎಲ್ಲರೂ ಕೂಡ ಅವ್ರವ್ರ ವೇನಲ್ಲಿ ಆ ಪಾತ್ರ ಅಲ್ಲಿ ಬೇಕಾಗುತ್ತೆ, ಅಲ್ಲಿ ಬೇಕಾಗಿತ್ತು ಅವಳು, ಇವನು ಬೇಕಾಗಿತ್ತು, ಈ ಥರ ಇದೆ ಸಿನಿಮಾ. ಎಲ್ಲೂ ಕೂಡ ಏನೂ ಬೋರ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ಸೊ ನೀವು ಯಾವ ಥರ ಟ್ವಿಸ್ಟ್ ಕೊಡ್ತೀರಾ ಅಂತ?
ಸಿ, ನಾನು ಬರೋದು ಒಂದು ಟ್ವಿಸ್ಟ್ ಮೂಮೆಂಟಲ್ಲೇ. ಸೊ ನಾನೇನು ಕೊಡಲ್ಲ ಟ್ವಿಸ್ಟ್ನ, ಬಟ್ ಟ್ವಿಸ್ಟ್ ಆಗಿರೋ <laughs> ಇಲ್ಲ, ಟ್ವಿಸ್ಟ್ ಆಗಿರೋ ಸಿಚುವೇಶನ್ ನಾನು ಎಂಟ್ರಿ ಕೊಡ್ತೀನಿ.
ಅಂದ್ರೆ ನಾವು ನೋಡೋರೆ ಟ್ವಿಸ್ಟ್ನ ತಗೋಬೇಕು.
ಸೊ ಆ ಥರ.
ಇಲ್ಲಿ ಆಡಿಯನ್ಸ್ ಟ್ವಿಸ್ಟ್ಗಿಂತ ಕ್ಯಾರೆಕ್ಟರ್ಗಳಿಗೆ ಟ್ವಿಸ್ಟ್ ಇದೆ.
ಸೊ ಓಕೆ, ಅವರವರಲ್ಲೇ ಟ್ವಿಸ್ಟ್ ಇದೆ.
Yes,
so Kiran ಅವರೇ, ಇದು ಎಷ್ಟು ವರ್ಷದ ನಿಮ್ಮ ಫಲ, ನಿಮ್ಮ ಶ್ರಮ?
ಆಲ್ಮೋಸ್ಟ್ 12-13 years ಆಯಿತು. ಆ್ಯಂಡ್ ಲೈಕ್ ಅಲ್ಲಿಂದ ಟ್ರಯಲ್ ಆ್ಯಂಡ್ ಎರರ್ ಒಂದಷ್ಟು ಆಗಿ ಫೈನಲಿ ಈವನ್ ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಸಿಕ್ಕಿದೆ to continue the journey further, and ತುಂಬ ಸ್ಟ್ರಾಂಗ್ ಆಗಿ ಇದೆ ಅನಿಸುತ್ತೆ.
ಎಸ್ ಅಪೂರ್ವ ಅವರೇ, ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು?
ಸಿನಿಮಾನ ಒಬ್ಬ ಮಾಮೂಲಿ ಮನುಷ್ಯ, ಒಬ್ಬ ಮನುಷ್ಯ ಸಮಾಜಕ್ಕೆ ಯಾವ ಥರ ಹೆದರ್ಕೊಂಡು ಗ್ಯಾಂಗ್ಸ್ಟರ್ ಆಗ್ತಾನೆ. ಒಬ್ಬ ಮನುಷ್ಯ ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು ಅಂದ್ರೂ ಯಾರೂ ಬಿಡಲ್ಲ. ಅವನಿಗೆ ಯಾವ ಥರ ತೊಂದರೆಗಳಾಗುತ್ತೆ, ಆ ತೊಂದರೆಗೆ ಸಿಗಾಕೊಂಡಾಗ ಏನೇನು ಸನ್ನಿವೇಶಗಳನ್ನ ಅನುಭವಿಸ್ತಾನೆ, ಅವನ ಲೈಫಲ್ಲಿ ಯಾರ್ಯಾರು ಬರ್ತಾರೆ. ಸೊ ಇದನ್ನು ಒಂದು ತಿಳ್ಕೊಬೇಕು ಅಂದರೆ, ಯಾಕೆಂದರೆ ಎಲ್ಲರೂ ಗ್ಯಾಂಗ್ಸ್ಟರ್ ಆಗೋದಕ್ಕಾಗೋದಿಲ್ಲ ಅಲ್ವಾ? ಲೈಫಲ್ಲಿ ಎಲ್ಲರೂ ಒಳ್ಳೆಯ ಜೀವನ ಮಾಡಬೇಕಾದ್ರೆ ಸಡನ್ನಾಗಿ ಎಲ್ಲೋ ಒಬ್ಬೊಬ್ರ ಜೀವನದಲ್ಲಿ ಹಿಂಗೆ ಆಗೋಗ್ಬಿಡುತ್ತೆ. ಸೊ ಅವ್ನು ಯಾಕಾದ ಅನ್ನೋದನ್ನು ನೋಡೋದಕ್ಕೆ ಥಿಯೇಟರಿಗೆ ಬರಬೇಕು.
ಎಸ್, ಸಮೀಕ್ಷಾ, ಸಿನಿಮಾ ಬರ್ತಾ ಇದೆ. ಸೊ ಏನು ಹೇಳ್ತೀರಾ ಫೈನಲ್ ಆಗಿ ಆಡಿಯನ್ಸ್ಗೆ?
ಸೊ ಬನ್ನಿ, ತುಂಬ ಒಳ್ಳೆ ಸಿನಿಮಾ, ಫ್ಯಾಮಿಲಿ ಕಂಟೆಂಟ್, ಎಲ್ಲ ರೀತಿಯ ಆಸ್ಪೆಕ್ಟು ಈ ಸಿನಿಮಾದಲ್ಲಿದೆ. ಸೊ ಯಂಗ್ ಅಡಲಸೆಂಟ್ ಜನಕ್ಕೆ ಆ ಜಾನರ್ಗೂ ಸೆಟ್ ಆಗುತ್ತೆ, ರಿಸೆಂಬಲ್ ಆಗುತ್ತೆ, ಫ್ಯಾಮಿಲಿ ಆಡಿಯನ್ಸ್ಗೂ ರಿಸೆಂಬಲ್ ಆಗುತ್ತೆ, ಕಪಲ್ಸ್ಗೂ ರಿಸೆಂಬಲ್ ಆಗುತ್ತೆ. ಆ್ಯಂಡ್ ಸೊ ನಾವು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಈಗಿನ ಜನ್ರೇಷನ್ ತುಂಬ ಕನಸು ಇಟ್ಕೊಂಡಿರ್ತಾರೆ. ಸೊ ಅವ್ರಿಗೂ ಇದು ಒಂದು ಸ್ಟೋರಿ ರಿಸೆಂಬಲ್ ಆಗುತ್ತೆ. ಸೊ ಎಲ್ರಿಗೂ ಇದು ರಿಸೆಂಬಲ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನಮ್ಮ ಒಂದು ಇಷ್ಟಪಟ್ಟು ಒಂದು ಪರಿಶ್ರಮನ ಹಾಕಿದ್ದೀವಿ. ಅದಕ್ಕೆ ನಿಮ್ಮ ಒಂದು ಸಮಯ, ಒಂದು ಏನು ಹೇಳ್ತಾರೆ, ಸಮಯ ಕೊಟ್ಟರೆ ನಮಗೆ ಮುಂದೆ ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.